ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದರೆ, shivaratri ಸ್ಪೆಷಲು tambittu ಮಾಡೋದು. ಸೊ ನಾನು ಕೂಡ tambittu ಮಾಡಬೇಕು. ಎಲ್ಲರ ಮನೇಲಿ ಯಾವ ಥರ tambittu ಮಾಡಿರ್ತೀರಾ ಹೇಳಿ ಸ್ವಲ್ಪ. ಅದರಲ್ಲೂ ಒಂದು 3-4 ಥರ tambittu ಮಾಡ್ತಾರೆ. ಹಸಿ ಅಕ್ಕಿದು, ಮತ್ತು ಹುರಕ್ಕಿ tambittu, ಮತ್ತು ಕಡಲೆ tambittu ಎಲ್ಲ ಮಾಡ್ತಾರೆ. ನಾನು ಕೂಡ ಕಡಲೆ tambittu ಮಾಡೋಣ ಅಂತೇಳಿ ಐಟಮ್ಸ್ನ ತರಕ್ಕೆ ಅಂತೇಳಿ ಹೋಗ್ತಾ ಇದ್ದೀನಿ. ಮಕ್ಕಳನ್ನ ಮನೇಲೆ ಕೂಡಕ್ಕೆ ಹೋಗ್ತಿದ್ದೀನಿ, ಮಲಗಿಸಿ ಡೋರ್ ಲಾಕ್ ಮಾಡ್ಕೊಂಡು ಕೂಡಾಕ್ಬಿಟ್ಟು ಹೋಗ್ತಾ ಇದ್ದೀನಿ. ಇಬ್ಬರೂ ಕರ್ಕೊಂಡು ಹೋಗೋಕ್ಕಾಗಲ್ಲ, ಹೆವಿ ಬಿಸಿಲಿದೆ. ಅವ್ರು ಮಲಗಿದ್ದಾಗಲೇ ಎದ್ದೇಳೋಷ್ಟರೊಳಗೆ ಎಲ್ಲ ಮುಗಿಸಿ ನಮ್ಮ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ, ಅಂಗಡಿಗೆ ಹೋಗಿ ಏನೇನು ಬೇಕು ಎಲ್ಲ ತಗೊಬಿಟ್ಟು ಬಂದು ಸ್ಟಾರ್ಟ್ ಮಾಡುವ. ಗಿಡಗಳೆಲ್ಲ ಒಣಗೋಗಿದ್ದಾವೆ, ನೀರು ಹಾಕ್ತೆ ಬಿಸಿಲಿಗೆ, ಅರ್ಧ ಬಿಸಿಲಿಗೆ. ನೋಡಿ ಅಲ್ಲಿ ಹಿಂಗೆ ಕಾಣಿಸ್ತಿದೆ. ಮಕ್ಕಳು ಎದ್ದೇಳೋಷ್ಟರೊಳಗೆ ಬರಬೇಕು. ನಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲೇ ಒಂದೇ ಸ್ವಲ್ಪ ದೂರ ಹೋಗ್ಬಿಟ್ಟು ತಗೊಬಿಟ್ಟು ಬರ್ತೀನಿ. ಏನು ಮಾಡ್ತಾರೆ ಎದ್ದವ್ರು ಇದ್ದಿಲ್ಲ, ಇಷ್ಟು ಬೇಗ ಎದ್ದೇಳಲ್ಲ. ಅಟ್ಲೀಸ್ಟ್ ಒಂದು 2 ಅವರ್ಸ್ ಆದ್ರು ಮಲ್ಕೋತಾರೆ. ಇಬ್ಬರನ್ನು ಮಲಗಿಸಿ ಡೋರ್ ಲಾಕ್ ಮಾಡ್ಕೊಂಡು ಹೋಗಿದ್ದೀನಿ. ಏನು ಮಾಡೋದು, ಸಿಟಿ ಒಳಗೆ ಯಾರ ಮನೇಲೂ ಬಿಟ್ಟು ಹೋಗೋಂಗಿಲ್ಲ. ಸಿಟಿ ಒಳಗೆ ಯಾರ ಮನೆ ಹತ್ರನೂ ಬಿಟ್ಟು ಹೋಗೋಕ್ಕೂ ಭಯ. ಏನು ಮಾಡೋದು, ಏನಾದ್ರು ತರಬೇಕಂತ ಹೇಳಿದರೆ ಎಮರ್ಜೆನ್ಸಿಗೆ ಒಳಗಡೆ ಕೂಡಾಕಿ ಕೀ ನಾನೇ ತಗೊಂಡು ಹೋಗ್ತೀನಿ. ಹೊರಗಡೆಯಿಂದನೇ ಲಾಕ್ ಮಾಡ್ಕೊಂಡು ಹೋಗ್ತೀನಿ. ಒಳಗಡೆನೇ ಇರ್ತಾರೆ, ಟಿವಿ ನೋಡ್ಕೊಂಡು ಆಟಾಡ್ಕೊಂಡಿರ್ತಾರೆ. ಇಬ್ಬರು ಇದ್ದರೆ, ಒಬ್ಬನೇ ಇದ್ದರೆ ಕರ್ಕೊಂಡು ಹೋಗ್ತೀನಿ, ಇಬ್ಬರು ಆದರೆ ಹಿಂಸೆ ಫ್ರೆಂಡ್ಸ್, ಕರ್ಕೊಂಡು ಹೋಗೋಕ್ಕಾಗಲ್ಲ. ಓಡೋ ಓಡೋ ಎಲ್ಲೂ ಒಂದು 5 ನಿಮಿಷನೂ ನಿಂತಿಲ್ಲ, ಹಂಗೋಗಿ ಹಿಂಗೆ ಬಂದಿದ್ದೀನಿ 10 ನಿಮಿಷಕ್ಕೆ. ಏನೇ ಆಗಲಿ ಮಕ್ಕಳನ್ನಿಬ್ಬರನ್ನೇ ಡೋರ್ ಲಾಕ್ ಮಾಡ್ಕೊಂಡು ಹೋಗೋಕೆ ಭಯ ಅಲ್ವಾ. ಎಲ್ಲಿಗೆ ಹೋಗಿ ಬಂದ್ರು ಎಲ್ಲ ಹೋಗಿದ್ರು ಮನೆ ಕಡೆಗೆ ಜೀವ ಡಗ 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 ಅಂತಿರುತ್ತೆ. ಇಬ್ಬರನ್ನು ಮಲಗಿಸೋಗಿದ್ದೀನಿ, ಏನು ಮಾಡ್ಕೊಂಡ್ರು ಎದ್ರು ಏನು ಅಂತ ನೋಡೋಣ ಬನ್ನಿ. ಇನ್ನು ಮಲಗಿದ್ದಾರೆ, ಎದ್ದಿಲ್ಲ. ನೋಡಿ ಇಲ್ಲಿ ಹೆಂಗೆ ಮಲಗವ್ರೆ. ಹಿಂಗೆ ಮಲಗಿದ್ದೆ, ಸರಿಯಾಗಿ ಹೊರ್ಸು ಮಲಗಿಸ್ಲಿಲ್ಲ, ಸ್ವಲ್ಪ ಅಲ್ಲಾಡ್ಸಿದ್ರೆ ಎಲ್ಲಿ ಎದ್ದು ಬಿಡ್ತಾರಂತೇಳಿ ಹಾಗೆ ಮಲಗಿಸಿ ಹೋಗಿದ್ದು, ಹಿಂಗೆ ಮಲಗಿರಲಿ ಅಂತೇಳಿ. ಬನ್ನಿ, ಇವಾಗ ಏನೇನು ತಗೊಬಂದೆ ಅಂದರೆ ನೋಡಿ, ಮನೆಯೆಲ್ಲ ಹರಡಿಟ್ಟವ್ರೆ. ಬಾಳೆಹಣ್ಣು ತಗೊಂಡೆ ಮಕ್ಕಳು ತಿನ್ನೋಕ್ಕೆ ಅಂತ. ನನ್ನ ಫೇವ್ರೆಟ್ ಟೀ ಪುಡಿ, ಕೊಬ್ಬರಿಗೆ ಎಷ್ಟು ಗೊತ್ತಾ ಕೆಜಿ? 360 ರೂಪಾಯಿ 1 ಕೆಜಿ ಕೊಬ್ಬರಿಗೆ. ನಾನು ಚಿಕ್ಕು ತಗೊಂಡೆ ಸರಿ tambittu ಮಾಡೋಕ್ಕೆ ಅಂತೇಳಿ. ಮತ್ತು ಕಡಲೆ, ಈ ಥರ ಕಡಲೆ ಬೀಜ, ಬೆಲ್ಲ ಮತ್ತು ಪುಟ್ಟೆಳ್ಳು, ಬಿಳಿ ಎಳ್ಳು ಇಷ್ಟು ತಗೊಬಂದೆ. ಫ್ರೆಂಡ್ಸ್, ಇವಾಗಷ್ಟೇ ಸ್ಟಾರ್ಟ್ ಮಾಡಿದೆ. ಕಾಳು ಹುರ್ಕೊತಾ ಇದ್ದೀನಿ, ಶೇಂಗಾ ಬೀಜನ. ನೋಡಿ, ಶೇಂಗಾ ಬೀಜ ಒಂದು ಅರ್ಧ ಕೆಜಿ ಶೇಂಗಾ ಬೀಜ ತಗೊಂಡಿದ್ದೀನಿ, ಒಂದು ಅರ್ಧ ಕೆಜಿ ಶೇಂಗಾ, ಒಂದು ಅರ್ಧ ಕೆಜಿ ಕಡಲೆ. ಶೇಂಗಾ ಬೀಜ ನನಗೆ ಹುರಿತಾ ಇದ್ದೀನಿ. ಶೇಂಗಾ ಬೀಜ ಹುರ್ಕೊಂಡು ಕಡಲೆನ ಹಿಟ್ಟು ಪುಡಿ ಮಾಡ್ಕೊಂಡು ಆಮೇಲೆ ಸ್ವಲ್ಪ ಕೊಬ್ಬರಿ ಎಲ್ಲ ತುರ್ಕೋಬೇಕು. ಸೊ ಫಸ್ಟ್ ಇವಾಗ ಅದನ್ನು ರುಬ್ಕೋಬೇಕಲ್ಲ, ಸ್ವಲ್ಪ ಬಿಸಿ ಆರಲಿ ಅಂತ ಹೇಳಿ ಫಸ್ಟ್ ಹುರಿದು ಇಟ್ಕೊತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಇವಾಗ ಇಷ್ಟು ಫ್ರೈ ಮಾಡ್ಕೊಂಡಿದ್ದೀನಿ, ಆಗಿದೆ. ಇದು ಸ್ವಲ್ಪ ಆರಲಿ ರುಬ್ಬಕ್ಕೆ, ಇದು ಸಿಪ್ಪೆ ಎಲ್ಲ ತೆಗೆದು ರುಬ್ಕೋಬೇಕು, ತರ್ತರಿಯಾಗಿ ರುಬ್ಬೇಕಲ್ವ, ಸ್ವಲ್ಪ ಆರ್ಕೊಳ್ಳಿ. ಎಷ್ಟು ತುರ್ದ ಹಾಗೆ ಸುಸ್ತಾಗೋಯ್ತು, ಕೈಯಲ್ಲೆಲ್ಲ ನೋವು ಬಂದು. ಎಷ್ಟು ಹೊಸಿ ಗಟ್ಟಿಲ್ಲ ಫ್ರೆಂಡ್ಸ್, ಇದು ಸಿಕ್ಕಾಪಟ್ಟೆ ಗಟ್ಟಿ ಇದೆ, ತುರಿಯೋಕೆ ಆಗ್ತಿಲ್ಲ ಕೈಲಿ. ಕೊಬ್ಬರಿ ತುರ್ಕೊಂಡಿದ್ದೀನಿ ಫ್ರೆಂಡ್ಸ್, ಒಂದು ಮುಕ್ಕಾಲು ಕೊಬ್ಬರಿ ಅಷ್ಟು ತುರಿದಿದ್ದೀನಿ, ಸಾಕು ಅಷ್ಟೇ. ನೆಕ್ಸ್ಟು ಬಿಳಿ ಎಳ್ಳನ್ನ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಚಟಪಟ ಅನ್ನೋಷ್ಟು ಬಿಳಿ ಎಳ್ಳನ್ನ ಹಾಕೊಂಡೋಣ. ಫ್ರೆಂಡ್ಸ್, ನನ್ನ ಮಕ್ಕಳು ಹೆಚ್ಚು ಕಮ್ಮಿ 2 ಗಂಟೆ ಮಲಗಿರೋದು. ಬಟ್ ಅವರು 2 ಗಂಟೆನಲ್ಲ, 1:30ನೇನೋ ಮಲ್ಕೊಂಡ್ರೇನೋ, 4 ಗಂಟೆ ಆಯ್ತಾ ಬಂತು ಟೈಮು. ಇನ್ನೂ ಎದ್ದೋಳಿಲ್ಲ ನೋಡಿ. ನಾನು ಸುಮ್ಮನೆ ಒಂದೇ ಓಡ ಓಡ್ ಬಂದೆ, ಎಲ್ಲಿ ಎದ್ಬಿಡ್ತಾರೋ, ಇಬ್ರು ಒಟ್ಟಿಗೆ ಮಲಗಿಸಿದ್ನಲ್ಲ, ಎಲ್ಲಿ ಕೈಕಾಲು ತಾಗಿ ಎಚ್ಚರಾಗ್ಬಿಡ್ತಾರೋ ಅಂತ ಹೇಳ್ಬಿಟ್ಟು ಓಡೋಗಿ ಓಡ್ ಬಂದು ಎದ್ದು ಅಳ್ತಾರೆ ಅಂತ ಹೇಳಿ ಇವ್ರು ನೋಡಿದ್ರು ಇಬ್ರು ತಪ್ಕೊಂಡು ಮಲ್ಕೊಂಡು ಗೊರ್ಕೆ ಹೊಡಿತಾವ್ರು. ಏನು ಮಾಡೋಣ, ಮಲ್ಕೊಳ್ಳಿ ಬಿಡಿ, ನನಗೂ ಕೆಲಸಕ್ಕೆ ಈಸಿ ಆಯಿತು, ಮಲ್ಕೊಳ್ಳಿ ಅಂತ ಸುಮ್ಮನೆ ಬಿಟ್ಟಿದ್ದೀನಿ, ಮಲ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಎಳ್ಳು ಕೂಡ ಹುರ್ಕೊಂಡಿದ್ದೀನಿ. ಫ್ರೆಂಡ್ಸ್ ನೋಡಿ, ಹಿಂಗೆ ನುಣ್ಣಗೆ ಪುಡಿ ಮಾಡ್ಕೋಬೇಕು, ಒಂದು ಸ್ವಲ್ಪನೂ ತರಿ ಇಲ್ದಾಗೆ ನುಣ್ಣಗೆ ಪುಡಿ ಪುಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಬಾಣಲಿಗೆ ಹಾಕಂತೀನಿ, ಒಟ್ಟಿಗೆ ಕಲ್ಸಕ್ಕೆ ಅಂತೇಳಿ ಬಾಣಲಿಗೆ ಹಾಕಿ ಎತ್ತಿಟ್ಕೊತೀನಿ. ಫ್ರೆಂಡ್ಸ್ ನೋಡಿ, ಈ ಥರ ಸಿಪ್ಪೆ ಎಲ್ಲ ತೆಕ್ಕೊಂಡಿದ್ದೀನಿ. ಇವಾಗ ಇದನ್ನು ತರ್ತರಿಯಾಗಿ ರುಬ್ಕೊಳ್ಳೋಣ. ಮಿಕ್ಸಿ ಜಾರಿಗೆ ಹಾಕೊಂಡು ಕಡಲೆ ರುಬ್ಬಿದ್ಮೇಲೆ ಅದಕ್ಕೆ ಹಾಕೊಂತಿದ್ದೀನಿ. ಹಾಕೊಂಡು ತರ್ತರಿಯಾಗಿ ರುಬ್ಬೋ.
ನೋಡಿ, ಹೀಗೆ ತರ್ತರಿಯಾಗಿ ಸ್ವಲ್ಪ ಕಾಳು ನನಗೆ ಬಾಯಿಗೆ ಸಿಗೋ ಹಾಗೆ ರುಬ್ಕೊಂಡಿದ್ದೀನಿ. ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದಕ್ಕೆ ಹಾಕ್ತಾಯಿದ್ದೀನಿ. ಇಷ್ಟ ಆಗಿದೆ. ಸೊ ಇದಕ್ಕೆ ಇವಾಗ ಎಳ್ಳು ಮತ್ತು ಹುರ್ಕೊಂಡಿದ್ನಲ್ಲ ಅದೇ ಎಳ್ಳು ಹಾಕ್ತಾಯಿದ್ದೀನಿ. ಅದಾದಮೇಲೆ ನೆಕ್ಸ್ಟು ಕೊಬ್ಬರಿ ತುರಿ, ಒಂದು ಕೊಬ್ಬರಿಲಿ ಮುಕ್ಕಾಲು ಕೊಬ್ಬರಿ ಅಷ್ಟು ತುರ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಇವಾಗೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನನಗೆ ಹುರ್ಕೊಳ್ಳೋಣ ಇದನ್ನ ಫಸ್ಟು ಒಂದಾದ್ಮೇಲೆ. ಸ್ವಲ್ಪ ಕುದಿ ಬಂದಿದೆ ಅಷ್ಟೇ, ನಾನು ಬೆಲ್ಲ ಎಲ್ಲ ನೀಟಾಗಿ ಕಲಕಿದೆ, ಸಾಕು. ಇವಾಗ ಅದನ್ನ ಆಫ್ ಮಾಡ್ಕೊತೀನಿ. ಮತ್ತೆ ಇದಕ್ಕೆ ಇನ್ನೊಂದು ಏನು ಆ್ಯಡ್ ಮಾಡ್ಬೇಕಂತ ಹೇಳಿದ್ರೆ ಏಲಕ್ಕಿ, ಒಂದು 3-4 ಏಲಕ್ಕಿ. ಫ್ರೆಂಡ್ಸ್, ಇವಾಗ ಇದನ್ನ ರೋಸ್ಕೋತಾ ಇದೀನಿ. ಇದ್ರೊಳಗೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಬಿಸಿ ಇರುತ್ತೆ, ಕೈ ಹಾಕ್ಬಿಟ್ರೆ ಅಷ್ಟೇ ಕತೆ. ಬುಧ ಹಿಟ್ಟು ಹುಡಿ ಹಿಟ್ಟು ಎಲ್ಲ ಮಿಕ್ತಾ ಇಲ್ಲ, ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಉಂಡೆ ಕಟ್ಟಕ್ಕೆ ಈಸಿ ಆಗುತ್ತೆ ಫ್ರೆಂಡ್ಸ್. ಇಲ್ಲ ಅಂದ್ರೆ ಅದನ್ನ ಮಿತ್ಕೊಂಡು ಮತ್ತೆ ಕಟ್ಟಕೊಳ್ಳೋಕೆ ಹಿಂಸೆ. ಸೊ ಎಲ್ಲ ಹೀಗೆ ನೀಟಾಗಿ ಮಿತ್ಕೊಂಡಿದ್ರೆ ಉಂಡೆ ಕಟ್ಟಕ್ಕೆ ಈಸಿ ಆಗುತ್ತೆ. ಎಲ್ಲ ಮಿಂತಾ ಇದೀನಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಉಂಡೆ ಕಟ್ಟೋದಷ್ಟೇ.
ಬರವಾ ಇದ್ದಾ ನೋಡಿಲ್ಲ, ಒಬ್ಬನೇ ಬಾಳೆಹಣ್ಣು ತಿಂತ ಒಂದು ಬಾ ತಿನ್ಬಾ. ಊಟ ಮಾಡಲ್ವಾ?
ಇದೇನು?
ತಂಬಿಟ್ಟು ಮಮ್ಮಿ, ತಂಬಿಟ್ಟು. ನೀರು ಕುಡಿಯಕ್ಕೆ ಹೋಗಿ ಒಂದು ಲೋಟ ಫಸ್ಟು. ಎದ್ದ ತಕ್ಷಣ ಬಾಳೆಹಣ್ಣು ತಿನ್ನಬಾರ್ದು. ಕಡಲೆ 1 ಕೆಜಿ ತೊಗೊಂಡಿದ್ದೆ, ಅಲ್ಲ ಅರ್ಧ ಕೆಜಿ, ಮತ್ತು ಶೇಂಗಾ ಅರ್ಧ ಕೆಜಿ, ಮತ್ತು ಪುಟ್ಟೆಳ್ಳು 100 ಗ್ರಾಮು. ಅಷ್ಟರಲ್ಲಿ ಇಷ್ಟು ಆಗಿದೆ ಫ್ರೆಂಡ್ಸ್, ಇಷ್ಟು ತಂಬಿಟ್ಟಾಗಿದೆ ನೋಡಿ ಫ್ರೆಂಡ್ಸ್. ಇಷ್ಟು ಮಿಕ್ಕಿದೆ ಒಂದು ಲೋಟದಷ್ಟು. ಇದಕ್ಕೆ ಇವಾಗ ನಾವೇನು ಮಾಡ್ತೀವಿ ಅಂದರೆ ಹಾಲು ಹಾಕ್ಬಿಟ್ಟು ಟೀ ಮಾಡ್ಕೋತೀವಿ ಫ್ರೆಂಡ್ಸ್, ಇಷ್ಟೇ. ಸೊ ಇವತ್ತಿನ ಲಾಗ್ ಇಷ್ಟೇ tambittu. ಸೊ ಎಲ್ಲರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹೇಗೆ ಬಂದಿದೆ ಅಂತ ತಿಳಿಸಿ. ನೋಡಿದ್ರೆ.